Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಆರ್ಡರ್ಸ್ ಗಳನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ತಮ್ನೇಲ್ ನೋಡ್ಕೊಂಡೇ ಬಂದಿರ್ತೀರಾ. ಇವತ್ತಿನ ವಿಡಿಯೋದಲ್ಲಿ ನೀವು ತುಂಬಾನೇ ಅಮೌಂಟ್ ಅನ್ನು ಕೂಡ ಸೇವಿಂಗ್ಸ್ ಮಾಡಬಹುದು ಈ ಒಂದು ಆರ್ಡರ್ಸ್ ಗಳನ್ನ ಬುಕ್ ಮಾಡೋದ್ರಿಂದ. ಸೊ ಯಾವ್ದು ಆರ್ಡರ್ಸ್ ಗಳು ಎಷ್ಟು ಪ್ರೈಸ್ ಇದೆ, ಕ್ವಾಲಿಟಿ ಚೆನ್ನಾಗಿದೆಯಾ, ತಗೊಳ್ಬೋದಾ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಹಾಗೆ ಇದರ ಪ್ರೈಸ್ ಗಳು ಎಷ್ಟಿದೆ ಅನ್ನೋದನ್ನು ಕೂಡ ನಾನು ಸೈಡ್ ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಹಾಗೆ ಇವತ್ತು ಶೇರ್ ಮಾಡುವಂತ ಆರ್ಡರ್ಸ್ ಗಳನ್ನ ನೀವು ಬುಕ್ ಮಾಡ್ಬೇಕು ಅಂತ ಹೇಳಿದ್ರೆ ಸೇಮ್ ಕ್ವಾಲಿಟಿ ಸೇಮ್ ಪ್ರಾಡಕ್ಟ್ಸ್ ನಿಮ್ಗೂ ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂತ ಕೂಡ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋ ಕೂಡ ಶುರು ಮಾಡ್ಬಿಡೋಣ. ನೋಡ್ತಾ ಇರುವಂತ ಸ್ಯಾರಿ ಕೂಡ ವೇರ್ ಮಾಡಿದೀನಲ್ಲ, ಅದು ಕೂಡ ಅಷ್ಟೇ Meesho ಗಿಂತ ಕಡಿಮೆ ಪ್ರೈಸ್ ಅಲ್ಲಿ ಹೊರಗಡೆ ತರಿಸಿರೋ ಅಂತದ್ದು. ಇದರ ಫುಲ್ ಡೀಟೇಲ್ಸ್ ಅನ್ನ ನಾನು ವಿಡಿಯೋ ಕೂಡ ಮಾಡಿ ಹಾಕಿದೀನಿ, ಅದು ಕೂಡ ನನ್ನ ಚಾನೆಲ್ ನಲ್ಲಿ ಇದೆ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಹಾಗೆ ಹೊಸದಾಗಿ ಯಾರಾದ್ರೂ ಚಾನೆಲ್ಗೆ ವಿಸಿಟ್ ಆಗಿದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಇದೇ ತರದ ಹಲವಾರು ವಿಡಿಯೋಸ್ಗಳು ನನ್ನ ಚಾನೆಲ್ ನಲ್ಲಿ ಇದೆ, ಬೇರೆ ತರದ ವಿಡಿಯೋಸ್ಗಳು ಕೂಡ ಚಾನೆಲ್ ನಲ್ಲಿ ಇದೆ, ಒಂದ್ಸಲ ಫ್ರೀ ಆದಾಗ ಚೆಕ್ ಮಾಡಿ. ಅಕಸ್ಮಾತ್ ಯಾರಾದ್ರೂ ಈ ಒಂದು ಸ್ಯಾರಿಯನ್ನ ಪರ್ಚೇಸ್ ಮಾಡ್ಬೇಕು ಅಂತ ಹೇಳಿದ್ರು ಈ ಸ್ಯಾರಿಯ ಡೀಟೇಲ್ಸ್ ಎಲ್ಲ ಇರುವಂತ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಹಾಕಿರ್ತೀನಿ, ಚೆಕ್ ಮಾಡಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ, ವರ್ಕ್ ಕೂಡ ಚೆನ್ನಾಗಿದೆ. ಗೋಲ್ಡ್ ಕಲರ್ ಸ್ಯಾರಿ ವಿತ್ ಈ ರೀತಿಯಾದಂತಹ ಡಬಲ್ ಕಲರ್ ಶೇಡೆಡ್ ಅಲ್ಲಿ ಇದೆ. ಸೊ ತುಂಬಾನೇ ಟ್ರೆಂಡಿಂಗು. ಅಷ್ಟೇ ಅಲ್ಲದೆ Meesho ಮತ್ತೆ ಇನ್ಸ್ಟಾಗ್ರಾಮ್ ನಲ್ಲಂತೂ ಫುಲ್ ವೈರಲ್ ಆಗಿರುವಂತ ಸ್ಯಾರಿ ಇದು. ಜುಮಿಚು ಫ್ಯಾಬ್ರಿಕ್, ಫ್ಯಾಬ್ರಿಕ್ ಅಂತೂ ನಿಮ್ಗೆ ತುಂಬಾನೇ ಇಷ್ಟ ಆಗುತ್ತೆ. ಅದರಲ್ಲೂ ಪ್ಲೀಟ್ಸ್ ಗಳಂತೂ ಹೇಳ್ ಮಾಡಿಸ್ತಾ ಕೂತ್ಕೊಳ್ಳುತ್ತೆ. ಅಷ್ಟೇ ಅಲ್ಲದೆ ಇವಾಗ ಬರ್ತಾ ಇರುವಂತ ಸಮ್ಮರ್ ಸೀಸನ್ಗೆ ನೀವು ಈ ಸ್ಯಾರಿಯನ್ನ ವೇರ್ ಮಾಡಿದ್ರೆ ತುಂಬಾನೇ ಕಂಫರ್ಟಬಲ್ ಆಗಿ ಕೂಡ ಇರುತ್ತೆ. ಬನ್ನಿ, ತಡ ಮಾಡದೆ ಇವತ್ತಿನ ಆರ್ಡರ್ಸ್ ಗಳು ಯಾವ್ಯಾವ್ದು ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ವಿಡಿಯೋದಲ್ಲಿ ಮೂರು ಆರ್ಡರ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ. ಹಾರ ವಿತ್ ಇಯರಿಂಗ್ಸ್, ಹಾಗೇನೆ ಸ್ಯಾರಿ, ಡೋಲಾ ಸಿಲ್ಕ್ ಸ್ಯಾರಿ ಫ್ಯಾಬ್ರಿಕ್ ಮಾತ್ರ ಮಸ್ತಾಗಿದೆ ಅಂತ ನೋಡಿನೇ ಬುಕ್ ಮಾಡಿದ್ದು ಅದು ಕೂಡ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಎಷ್ಟೇ ಗೋಲ್ಡ್ ಗಳಿದ್ರು ಹೆಣ್ಮಕ್ಳು ಅಂತ ಹೇಳಿದ್ಮೇಲೆ ಈ ಒಂದು ಆರ್ಟಿಫಿಷಿಯಲ್ ಆದಂತಹ ಜ್ಯುವೆಲರೀಸ್ ಗಳನ್ನ ಪರ್ಚೇಸ್ ಮಾಡ್ತಾನೆ ಇರ್ತೀವಿ. ಅದೇ ತರ ನಾನು ಕೂಡ ಇವತ್ತು ಕೋಂಬೋ ಆಫರ್ ನಲ್ಲಿ ರಿಂಗ್ಗಳನ್ನು ಕೂಡ ತರಿಸಿದೀನಿ. ಅದು ಕೂಡ ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ, ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ ಆ ಒಂದು ಪ್ರೈಸ್ ಅಲ್ಲಿ ಇದೆ. ಜಸ್ಟ್ ಸೆವೆಂಟಿ ರುಪೀಸ್ ಅಷ್ಟೇನೆ. ರಿಂಗ್ಗಳು ಕೂಡ ತುಂಬಾ ಸಖತ್ತಾಗಿದೆ, ಮಸ್ತಾಗಿದೆ. ಸೊ ಈ ಒಂದು ವಿಡಿಯೋದಲ್ಲಿ ಆ ಮೂರು ಆರ್ಡರ್ಸ್ ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ, ಸರಿಯಾದ ಪ್ರೈಸ್ ಅನ್ನ ತಿಳ್ಕೊಳ್ಳಿ, ಹಾಗೆ ಕ್ವಾಲಿಟಿ ಹೇಗಿದೆ ಅನ್ನೋದನ್ನು ಕೂಡ ಹೇಳ್ತೀನಿ, ಅದನ್ನು ಕೂಡ ತಿಳ್ಕೊಳ್ಳಿ. ತಡ ಮಾಡದೆ ವಿಡಿಯೋ ಕೂಡ ಶುರು ಮಾಡ್ಬಿಡೋಣ. ನಾ ಫಸ್ಟ್ ಆಗಿ ಬುಕ್ ಮಾಡಿದಂತ ಆರ್ಡರ್ ಬಂದು ನನ್ನ ಸೈಡ್ ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರ್ ಅನ್ನ ನಾನು ಬುಕ್ ಮಾಡಿದ್ದು ಆಲ್ರೆಡಿ ಬಂದಿದೆ. ಸೊ ಬನ್ನಿ ಹೇಗಿದೆ ಅಂತ ಓಪನ್ ಮಾಡಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಈ ರೀತಿಯಾದಂತ ಒಂದು ಪ್ಯಾಕೇಜಿಂಗ್ ಅಲ್ಲಿ ಕಳ್ಸಿಕೊಟ್ಟಿದ್ದಾರೆ. ಆ ಪ್ಯಾಕೇಜಿಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡಿ ಕಳ್ಸಿದ್ದಾರೆ. ಸೊ ಬನ್ನಿ ಇದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ ಯಾವ ತರ ಇದೆ ಅಂತ ಆರ್ಡರ್. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಹಾರ ಮಾತ್ರ ನೋಡಿ.
ನೋಡ್ತಾ ಇರ್ಬೋದು ನೀವು, ನಾ ಆರ್ಡರ್ ಅಲ್ಲಿ ಬುಕ್ ಮಾಡಿರೋ ಹಾಗೇನೆ ಸೇಮ್ ಡಿಸೈನ್ ಅನ್ನ ಕಳ್ಸ್ಕೊಟ್ಟಿದ್ದಾರೆ. ಟ್ರೆಡಿಷನಲ್ ಲುಕ್ ಗೆ ಹಾಗೆ ಬ್ರೈಡಲ್ ವೇರ್ ಗೆ, ಅಷ್ಟೇ ಅಲ್ಲದೆ ಬ್ರೈಡಲ್ ಫಂಕ್ಷನ್ಸ್ ಗಳಿಗೆ ಗೆಸ್ಟ್ ಆಗಿ ಹೋದ್ರು ಕೂಡ ಈ ರೀತಿಯಾದಂತಹ ಜ್ಯುವೆಲರಿ ಸೆಟ್ ಗಳು ಹೇಳ್ ಮಾಡಿಸ್ದಾಗಿರುತ್ತೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಮಾಡುವಂತಹ ಚಿಕ್ಕ ಪುಟ್ಟದಾದ ಫಂಕ್ಷನ್ಸ್ ಗಳಿಗೂ ಕೂಡ ನೀವು ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಪೆಂಡೆಂಟ್ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಈ ರೀತಿಯ ಡಿಸೈನ್ ಅನ್ನ ಕೊಟ್ಟು ಈ ರೀತಿಯಾದಂತಹ ಹ್ಯಾಂಗಿಂಗ್ ಅನ್ನ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ತುಂಬಾನೇ ಚೆನ್ನಾಗಿದೆ. ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ, ಆ ಒಂದು ಕ್ವಾಲಿಟಿನಲ್ಲಿದೆ. ಹಾಗೇನೆ ಈ ಒಂದು ಲಾಂಗ್ ಹಾರದ ಜೊತೆ ಇಯರಿಂಗ್ಸ್ ಅನ್ನು ಕೂಡ ಕಳ್ಸಿಕೊಟ್ಟಿದ್ದಾರೆ. ಸೊ ಅದು ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ನೋಡ್ತಾ ಇರ್ಬೋದು ಇಯರಿಂಗ್ಸ್ ಯಾವ ತರ ಬಂದಿದೆ ಅಂತ. ಸೊ ಇಯರಿಂಗ್ಸ್ ಗಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಜಸ್ಟ್ ಇಯರಿಂಗ್ಸ್ ಅನ್ನು ಕೂಡ ನೀವು ವೇರ್ ಮಾಡ್ಬೋದು. ಯಾವುದೇ ಡ್ರೆಸ್ಸಸ್ ಗಳಿಗೂ ಕೂಡ ಜಸ್ಟ್ ಇಯರಿಂಗ್ಸ್ ಅನ್ನು ಮಾತ್ರ ಕೂಡ ಸಪರೇಟ್ ಆಗಿ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಇಯರಿಂಗ್ಸ್ ಗಳು ಕೂಡ. ಇದಿರಲ್ವಾ, ಹಾರ ಕೂಡ ಲಾಂಗ್ ಹಾರ. ಇದನ್ನ ನೀವು ಸೈಜಸ್ ಗಳಿಗೆ ತಕ್ಕನಾಗಿ ಅಡ್ಜಸ್ಟ್ ಮಾಡ್ಕೊಳ್ಬಹುದು. ಲಾಂಗ್ ಬೇಕು ಅಂದ್ರೆ ಲಾಂಗು ಅಥವಾ ಶಾರ್ಟ್ ಬೇಕು ಅಂದ್ರೆ ಶಾರ್ಟ್ ಆಗಿ ಕೂಡ ಮಾಡ್ಕೊಳ್ಬಹುದು. ತುಂಬಾ ಚೆನ್ನಾಗಿದೆ. ಜೊತೆ ಇಯರಿಂಗ್ಸ್ ಕೂಡ ಕಳ್ಸ್ಕೊಟ್ಟಿದ್ದಾರೆ. ಇರ್ಬೋದು. ಫೈನಲ್ ಈ ರೀತಿಯಾದಂತಹ ಲುಕ್ ಅನ್ನ ಕ್ರಿಯೇಟ್ ಮಾಡ್ಬೋದು ನೀವು. ಆರ್ಡರ್ ಸ್ಯಾರೀಸ್ ಗಳಿಗಂತೂ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ್ರಲ್ವಾ, ಆರ್ಡರ್ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಯಾವ್ದು ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ ಶಾಟ್ ಅನ್ನ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರ್ ಅನ್ನ ನಾನು ಬುಕ್ ಮಾಡಿದ್ದು. ಸೊ ಆರ್ಡರ್ ಕೂಡ ಬಂದಿದೆ ಆಲ್ರೆಡಿ, ಅದನ್ನ ಓಪನ್ ಮಾಡಿ ಕೂಡ ಇಟ್ಟಿದ್ದೀನಿ. ಸ್ಯಾರಿ ಅಂತ ಆರ್ಡರ್ ಮಾಡಿದ್ಮೇಲೆ ನಾವೆಲ್ಲ ಇಡ್ತೀವಾ? ಸೊ ಆರ್ಡರ್ ಬಂದ ತಕ್ಷಣನೇ ಯಾವ ತರ ಇದೆ ಆರ್ಡರ್ ಅಂತ ಚೆಕ್ ಮಾಡೇ ಮಾಡ್ತೀವಲ್ವಾ. ಸೊ ನಾನು ಆಲ್ರೆಡಿ ಆರ್ಡರ್ ಕೂಡ ಆಲ್ರೆಡಿ ಓಪನ್ ಮಾಡಿ ಇಟ್ಟಿದ್ದೀನಿ. ಕವರ್ ಎಲ್ಲ ಓಪನ್ ಮಾಡಿ ನಿಮ್ಗೂ ಕೂಡ ಟೈಮ್ ವೇಸ್ಟ್ ಆಗುವಂತದ್ದು ಕೂಡ ಸೇವಿಂಗ್ ಆಗುತ್ತೆ. ಸೊ ಬನ್ನಿ, ಆ ಒಂದು ಆರ್ಡರ್ ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಸ್ಯಾರಿ ಕೂಡ ತುಂಬಾ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ನೋಡ್ತಾ ಇರ್ಬೋದು. ಇದು ಬ್ಲೌಸ್ ಫ್ಯಾಬ್ರಿಕ್, ಸ್ಯಾರಿದು blouse fabric Dola silk fabric. ಇದು ಫ್ಯಾಬ್ರಿಕ್ ಮಾತ್ರ ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಈ ರೀತಿಯಾದಂತಹ ಬ್ಲೌಸ್ಗೆ ರೀತಿಯಾದಂತಹ ಡಿಸೈನ್ ಅನ್ನ ಕೊಟ್ಟಿದ್ದಾರೆ. ಫುಲ್ಲು ಸ್ಯಾರಿ ಬಂದು ಡಬಲ್ ಕಲರ್ ಅಲ್ಲಿ ಇದೆ. ಅಂದ್ರೆ ಬ್ಲೌಸು ಮತ್ತೆ ಬಾರ್ಡರ್ ಒಂದ್ ಕಲರ್ ಆದ್ರೆ ಬಾಡಿ ಪೂರ್ತಿ ಒಂದ್ ಕಲರ್ ಇದೆ. ಸೊ ಎರಡು ಕಲರ್ ಅಲ್ಲಿ ಇದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿದ್ರಲ್ವಾ, ಇದು ಬ್ಲೌಸ್ ಪೀಸು ಸ್ಯಾರಿ ಯಾವ ತರ ಇದೆ ಅಂತ ತೋರ್ಸ್ಕೊಡ್ತೀನಿ ಬನ್ನಿ. ಸ್ಯಾರಿದು ಸ್ಟಾರ್ಟಿಂಗ್ ಬಂದು ಈ ತರ ಇದೆ, ಮೇಲ್ಗಡೆ ಈ ರೀತಿಯಾದಂತಹ ಬಾರ್ಡರ್. ನೆಕ್ಸ್ಟ್ ಸ್ಯಾರಿದು ಬಾಡಿ ಪೂರ್ತಿ ಇದೇ ಒಂದು ಕಲರ್, ಅಂದ್ರೆ ಹೇಳದ್ನಲ್ಲ ಅವಾಗಲೇ ಟೂ ಕಲರ್ಸ್ ಅಂದ್ರೆ ಡಬಲ್ ಕಲರ್ ಅಲ್ಲಿ ಇದೆ ಸ್ಯಾರಿ. ಕೆಳಗಡೆ ಕೆಳಗಡೆ ಬಂದು ರಾಮ ಗ್ರೀನ್ ಕಲರ್ ಇದೆ. ಹಾಗೆ ಫ್ಯಾಬ್ರಿಕ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಗಳು ಕೂಡ ಅವೈಲಬಲ್ ಇದೆ. ಬೇಕು ಅಂತ ಹೇಳಿದ್ರೆ ಸೈಡ್ ಅಲ್ಲಿ ಅನ್ನು ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. ಇದರಲ್ಲಿ ಬೇರೆ ಬೇರೆ ಕಲರ್ ಕಾಂಬಿನೇಷನ್ ಅಲ್ಲಿ ಕೂಡ ಇದೆ. ಸೊ ನೋಡ್ತಾ ಇರ್ಬೋದು, ಸ್ಯಾರಿ ಫುಲ್ ಇದೇ ತರ ಕಲರ್ ಅಲ್ಲಿ ಇದೆ. ಇದೇ ಒಂದು ಮಧ್ಯೆ ಈ ರೀತಿಯಾದಂತಹ ವೈಟ್ ಕಲರ್ ಅಲ್ಲಿ ಈ ರೀತಿಯಾದಂತಹ ಚಿಕ್ಕ ಚಿಕ್ಕದಾದಂತಹ ಡಿಸೈನ್ ಅನ್ನ ವೈಟ್ ಕಲರ್ ಅಲ್ಲಿ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಅದು ಕೂಡ ಡಿಸೈನ್. ಸೊ ಸ್ಯಾರಿ ಪೂರ್ತಿ ಇದೇ ತರ ಇದೆ. ಇದು ಬಂದು ಸ್ಯಾರಿಯ ಸೆರಗು ಈ ತರ ಇದೆ, ನೋಡ್ತಾ ಇರ್ಬೋದು. ಇದು ಸ್ಯಾರಿಯ ಸೆರಗು. ಸ್ಯಾರಿ ಫ್ಯಾಬ್ರಿಕ್ ಕೂಡ ತುಂಬಾ ಚೆನ್ನಾಗಿದೆ, ಏಳ್ ಮಾಡಿಸ್ದಾಗಿದೆ. ಈ ಒಂದು ಸಮ್ಮರ್ಗಂತೂ ತುಂಬಾನೇ ಆರಾಮಾಗಿ ಯೂಸ್ ಮಾಡ್ಬೋದು ನೀವು. ಸ್ಯಾರಿಯನ್ನ ನೀವು ವಾಶ್ ಕೂಡ ಮಾಡ್ಬೋದು, ಯಾವುದೇ ರೀತಿಯ ಡ್ರೈ ವಾಶ್ ಏನಲ್ಲ, ವಾಶ್ ಕೂಡ ಮಾಡ್ಬೋದು ಆರಾಮಾಗಿ. ಯಾವ ತರ ವೇರ್ ಮಾಡ್ತೀರಾ ಆ ರೀತಿ ನೀಟಾಗಿ ಕುತ್ಕೊಳ್ಳುತ್ತೆ. ಪ್ಲೀಟ್ಸ್ ಗಳು ಕೂಡ ಅಷ್ಟೇ, ಸೇಮ್ ಫ್ಯಾಬ್ರಿಕ್ ಸೇಮ್ ಕ್ವಾಲಿಟಿ ಬೇಕು ಅಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಡಿ ಎಂ ಮಾಡಿದ್ರೆ ಡೈರೆಕ್ಟ್ ಆಗಿ ನಿಮ್ಗೆ ಲಿಂಕ್ ಅನ್ನ ಸೆಂಡ್ ಮಾಡ್ತೀನಿ. ಅಲ್ದೇನೆ ಬೇರೆ ಆರ್ಡರ್ಸ್ ಗಳು ಕೂಡ ನನ್ನ ಚಾನೆಲ್ ನಲ್ಲಿ ಹಾಕಿದೀನಿ ಅಲ್ವಾ, ಆ ಒಂದು ಆರ್ಡರ್ಸ್ ಗಳದ್ದು ಕೂಡ ಅಷ್ಟೇ ಲಿಂಕ್ ಬೇಕಾದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಡಿ ಎಂ ಮಾಡಿದ್ರೆ ನಿಮ್ಗೆ ಲಿಂಕ್ ಅನ್ನ ಸೆಂಡ್ ಮಾಡ್ತೀನಿ. ಸ್ಯಾರಿಯಲ್ಲಿ ಕಲರ್ಸ್ ಗಳು ಕೂಡ ಅವೈಲೇಬಲ್ ಇದೆ, ನೋಡಿ ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟ್ ಬಂದು ಯಾವ ಒಂದು ಆರ್ಡರ್ಸ್ ಅಂತ ಹೇಳಿದ್ರೆ ನೀವು ಇಷ್ಟೋ ತನಕ ವೆಯ್ಟ್ ಮಾಡ್ತಾ ಇರುವಂತ ಆರ್ಡರ್ಸ್ ಏನೇ. ನೆಕ್ಸ್ಟ್ ಬಂದು ಯಾವ ಒಂದು ಆರ್ಡರ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಒಂದು ಆರ್ಡರ್ ನನ್ಗೆ ಜಸ್ಟ್ ಒಂದು ಸೆವೆಂಟಿ ರುಪೀಸ್ಗೆ ಸಿಕ್ಕಿದೆ ಅಷ್ಟೇ. ತುಂಬಾನೇ ಇಷ್ಟ ಆಯ್ತು ನನ್ಗಂತೂ. ಇದನ್ನ ಗೋಲ್ಡ್ ಅಲ್ಲಿ ಮಾಡಿಸ್ಕೊಳ್ತೀನಿ ಅಂತ ಹೇಳಿದ್ರೆ, ಅದ್ರಲ್ಲೂ ನಮ್ಮಂತ ಮಿಡಲ್ ಕ್ಲಾಸ್ ಅವ್ರಿಗೆ ಈ ಒಂದು ಗೋಲ್ಡ್ ಅಲ್ಲಿ ಮಾಡಿಸ್ಕೊಳ್ತೀವಿ ಅಂತ ಹೇಳಿದ್ರೆ ತುಂಬಾನೇ ಕಾಸ್ಟ್ ಆಗುತ್ತೆ. ಅದ್ರಲ್ಲೂ ಇವಾಗಿರುವಂತ ಗೋಲ್ಡ್ ರೇಟ್ಗೆ ಗೋಲ್ಡ್ ನ ತಗೊಳ್ಳೋದೋ ಬೇಡವಾ ಅಂತ ಯೋಚನೆ ಮಾಡುವಂತ ಪರಿಸ್ಥಿತಿ ಕೂಡ ಬಂದ್ಬಿಟ್ಟಿದೆ. ಆದ್ರೂ ಹೆಣ್ಮಕ್ಳು ಅಂದ್ಮೇಲೆ ತುಂಬಾ ಜೀನಿಯಸ್ ಅಲ್ವಾ, ಆಲ್ಟರ್ನೇಟಿವ್ ಆಗಿ ಗೋಲ್ಡ್ ಬದಲಿಗೆ ಈ ರೀತಿಯಾದಂತಹ ಆರ್ಟಿಫಿಷಿಯಲ್ ಗಳನ್ನ ಹಾಕೊಂಡು ಖುಷಿ ಪಟ್ಕೊಳ್ತೀವಿ. ಬನ್ನಿ ಯಾವ ಆರ್ಡರ್ ಅಂತ ಕೂಡ ತೋರಿಸ್ತೀನಿ. ಸೈಡಲ್ಲಿ ಸ್ಕ್ರೀನ್ ಶಾಟ್ ಅನ್ನು ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರ್ ಅನ್ನ ನಾನು ಕಾಂಬೋ ಆಫರ್ ಅಲ್ಲಿ ಇದ್ದಿದ್ದಕ್ಕೆ ನೋಡಿ ಬುಕ್ ಮಾಡಿದೆ. ತುಂಬಾನೇ ಚೆನ್ನಾಗಿದೆ ಆರ್ಡರ್ ಕೂಡ. ಒಂದಕ್ಕಿಂತ ಒಂದು ರಿಂಗ್ಗಳು ಅಷ್ಟೇ ತುಂಬಾನೇ ಅಟ್ರಾಕ್ಟಿವ್ ಆಗಿದೆ. ಸೊ ಬನ್ನಿ ಓಪನ್ ಮಾಡಿ ತೋರಿಸ್ತೀನಿ. ಆಲ್ರೆಡಿ ಆರ್ಡರ್ ಕೂಡ ಬಂದಿದೆ. ಈ ರೀತಿಯಾದಂತಹ ಪ್ಯಾಕೇಜಿಂಗ್ ಅಲ್ಲಿ ಕಳ್ಸ್ಕೊಟ್ಟಿದ್ದಾರೆ. ಮೂರು ರಿಂಗ್ಗಳು ಕಾಂಬೋ ಆಫರ್ ಅಲ್ಲಿ ಇದ್ದಿದ್ದು. ಸೊ ಮೂರು ರಿಂಗಿಗೆ ನೂರ ಇಪ್ಪತ್ತೆರಡು ರೂಪಾಯಿನ ಇನ್ನೂರ ಇಪ್ಪತ್ತೊಂದು ರೂಪಾಯಿನೋ ಇದೆ. ಅಂದ್ರೆ ಡಿವೈಡ್ ಮಾಡಿದ್ರೆ ಮೂರಕ್ಕೆ ಒಂದು ರಿಂಗಿಗೆ ಎಪ್ಪತ್ತು ರೂಪಾಯಿನೋ ಬೀಳುತ್ತಷ್ಟೇ. ಸೊ ರಿಂಗ್ಗಳು ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಒಂದು ರೇಟ್ಗೆ ನಿಮ್ಗೆ ಹೊರಗಡೆ ಕೂಡ ಸಿಗೋದಿಲ್ಲ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಡಿಸೈನ್ ಕೂಡ. ತುಂಬಾನೇ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು. ಓಲ್ಡ್ is gold ಅಂತ ಹೇಳ್ತಾರಲ್ವಾ, ಸೊ ತುಂಬಾನೇ ಅವಾಗಿಂದನೂ ಟ್ರೆಂಡಿಂಗ್ ಆಗಿರುವಂತ ರಿಂಗ್ ಇದು. ಸೊ ಈಗ್ಲೂ ಕೂಡ ಸುಮಾರು ಜನ ಕೂಡ ಮಾಡಿಸ್ಕೊಳ್ತಾನೆ ಇರ್ತಾರೆ ಗೋಲ್ಡ್ ಅಲ್ಲಿ. ಬಟ್ ಈ ರೀತಿಯಾದಂತ ಆರ್ಟಿಫಿಷಿಯಲ್ ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ಕಲರ್ ಕೂಡ ಅಷ್ಟೇ ಒಂದ್ ರೀತಿ ಒನ್ ಗ್ರಾಮ್ ಗೋಲ್ಡ್ ತರ ಇದೆ. ನೋಡೋದು ಗೋಲ್ಡ್ ರಿಂಗ್ ತರಾನೇ ಇದೆ, ನೋಡ್ತಾ ಇರ್ಬೋದು ನೀವು. ಸೊ ನೆಕ್ಸ್ಟ್ ಒನ್ ಬಂದು ಈ ತರ ಇದೆ ನೋಡಿ, ರೌಂಡ್ ಶೇಪ್ ಅಲ್ಲಿ ಇದೆ. ಹಾಗೇನೆ ವೈಟ್ ಹರಳು ಮತ್ತೆ ರೆಡ್ ಹರಳು ಎರಡು ಮಿಕ್ಸ್ ಅಲ್ಲಿ ಇದೆ. ಹಾಗೇನೆ ಈ ರೀತಿ ಕೆಲವ್ರಿಗೆ ಕೈ ಫಿಂಗರ್ಸ್ಗೆಲ್ಲ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅನ್ನೋ ಡೌಟ್ಸ್ ಏನಾದ್ರು ಇದ್ರೆ ನೋಡ್ಕೊಳ್ಳಿ. ಈ ರೀತಿಯಾದಂತಹ ಅಡ್ಜಸ್ಟ್ ಮಾಡೋದಕ್ಕೆ ಈ ರೀತಿಯಾದಂತಹ ಪ್ರೆಸ್ಸಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಯಾರದೇ ಕೈಗ ಕೈ ಬೆರಳುಗಳಿಗಾದ್ರೂ ಕೂಡ ಆಗತ್ತೆ. ಸೊ ನೋಡ್ಕೊಂಡು ತಗೊಳ್ಳಿ, ತುಂಬಾ ಚೆನ್ನಾಗಿದೆ ಆರ್ಡರ್ ಕೂಡ. ಅಡ್ಜಸ್ಟ್ ಮಾಡ್ಕೊಳ್ಬೋದು.
ಈ ತರ ಬೆರಳಿಗೆ ಹಾಕ್ಬಿಟ್ಟು ನೋಡಿ, ಈ ತರ ಪ್ರೆಸ್ ಮಾಡೋದಷ್ಟೆ. ಪ್ರೆಸ್ ಮಾಡಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ನೋಡ್ತಾ ಇರ್ಬೋದು, ಗೋಲ್ಡ್ ತರಾನೇ ಇದೆ. ನೆಕ್ಸ್ಟ್ ಒಂದ್ ರಿಂಗ್ ಬಂದು ಈ ಕಲರ್ ಅಲ್ಲಿ ಇದೆ ನೋಡಿ. ಗ್ರೀನ್ ಮತ್ತೆ ವೈಟ್ ಸ್ಟೋನ್ ಮಿಕ್ಸಿಂಗ್ ಅಲ್ಲಿ ಇದೆ, ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಗ್ರೀನ್ ಸ್ಟೋನ್ ಅನ್ನ ಕೊಟ್ಟಿದ್ದಾರೆ ದಪ್ಪ ಹರಳಲ್ಲಿ, ಹಾಗೇನೆ ಸೈಡ್ ಅಲ್ಲಿ ವೈಟ್ ಸ್ಟೋನ್ ಅನ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ, ರಿಯಲ್ ಗೋಲ್ಡ್ ತರಾನೇ ಇದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ನನಗಂತೂ ರಿಂಗ್ಗಳು ಅಷ್ಟೇ ತುಂಬಾನೇ ಇಷ್ಟ ಆಯ್ತು. ಟೆನ್ ಔಟ್ ಆಫ್ ಟೆನ್ ಅನ್ನ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ರೇಟಿಂಗ್ಸ್ ರೇಟಿಂಗ್ಸ್ ಕೂಡ ಅಷ್ಟೇ, Meesho ಒಳ್ಳೆ ರಿವ್ಯೂಸ್ ಕೂಡ ಇದೆ. ಒಂದು ಆರ್ಡರ್ ಅನ್ನ ನೀವು ಒಂದ್ಸಲ ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರಿಗೂ ಕೂಡ ಇಷ್ಟ ಆಗತ್ತೆ. ಸೊ ನೋಡಿದ್ರಲ್ವಾ ಇವತ್ತಿನ ಮೂರು ಆರ್ಡರ್ಸ್ ಗಳನ್ನ. ಸೊ ಈ ರೀತಿಯ ಒಂದು ರಿವ್ಯೂಸ್ ವಿಡಿಯೋಸ್ ಗಳನ್ನ ನೋಡಿ ನೀವು ತಗೋದ್ರಿಂದ same products, same quality, same order ನಿಮ್ಗೂ ಕೂಡ ಬರುತ್ತೆ. ನಾನು ಬುಕ್ ಮಾಡಿದಂತ ಲಿಂಕ್ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಡಿ ಎಂ ಮಾಡಿ, ಲಿಂಕ್ ಅನ್ನ ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ಈ ಒಂದು ಅನ್ಬಾಕ್ಸಿಂಗ್ ಮತ್ತೆ ರಿವ್ಯೂ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಗೆ ನಾನು ಮತ್ತೆ ಸಿಗ್ತೀನಿ. Thanks for watching.